ಕೆಯ್ಯೂರು ಗ್ರಾಮದ ತೆಗ್ಗು ಎರೆಕಲ ಪನ್ಪಿನಲ್ಪ ಕಾಡಾನೆ ಬತ್ತಿನ ಜಾಗಗೂ ಮಾಜಿ ಶಾಸಕರಾಯನಂಚಿನ ಸಂಜೀವ ಮಠಂದೂರು ಭೇಟಿ ಕೊರ್ದು ಅರಣ್ಯ ಇಲಾಖೆದಕಲು ಆನೆನ ಪತ್ತದು ಶಾಶ್ವತ ಪರಿಹಾರನ ಕೊರಡು ಪಂದು ಆಗ್ರಹ ಮಂತೆರ್. ಈ ಸಂದರ್ಭಡು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನಿತೀಶ್ ಕುಮಾರ್ ಶಾಂತಿವನ, ಕೃಷಿಕ ಸಮಾಜ ಅಧ್ಯಕ್ಷರಾಯನಂಚಿನ ವಿಜಯ್ ಕುಮಾರ್ ಕೋರಂಗ, ಒಳಮೊಗ್ರು ಶಕ್ತಿ ಕೇಂದ್ರ ಪ್ರಮುಖರಾಯನಂಚಿನ ರಾಜೇಶ್ ರೈ ಪರ್ಪುಂಜ, ಬೂತ್ ಅಧ್ಯಕ್ಷ ಮೋಹನ್ ಗೌಡ ಎರೆಕಲ, ಶುಭಪ್ರಕಾಶ್ ಎರೆಕಲ ಬೊಕ್ಕ ಗ್ರಾಮದಕಲು ಉಪಸ್ಥಿತರಿದ್ದರು.
ಇವತ್ತು ಬೆಳಗ್ಗಿನ ಜಾವ ಪುತ್ತೂರು ತಾಲೂಕು ಕೆಯ್ಯೂರು ಗ್ರಾಮದ ಎರೆಬೈಲು ಈ ಭಾಗಕ್ಕೆ ಒಂಟಿ ಸಲಗ ಬಂದು ಈ ಭಾಗದಲ್ಲಿ ಒಂದಷ್ಟು ಕೃಷಿ ಹಾನಿ ಮಾಡಿದೆ. ಅದರ ಜೊತೆಯಲ್ಲಿ ಇವತ್ತು ಇಲ್ಲಿ ಒಂದು ಸಣ್ಣ ಕಾಡಲ್ಲಿ ಠಿಕಾಣಿ ಹೂಡಿ ಈ ಭಾಗದ ಎಲ್ಲ ಕೃಷಿಕರಿಗೆ ಇವತ್ತು ಭಯದ ವಾತಾವರಣವನ್ನು ಮೂಡುವಂಥ ಕೆಲಸವನ್ನು ಮಾಡಿದೆ. ಅರಣ್ಯ ಇಲಾಖೆಯವರು ಮುಂಜಾಗ್ರತಾ ಕ್ರಮವನ್ನು ತಗೊಂಡಿದ್ದರೆ ಬಹುಶಃ ಖಂಡಿತ ಹಳ್ಳಿಗೆ ಆನೆ ಬರ್ತಾ ಇರಲಿಲ್ಲ. ಇವತ್ತು ಸರ್ಕಾರ ಕೂಡ ಈ ಹಳ್ಳಿಗೆ ಬಂದು ಕೃಷಿಕರಿಗೆ ಹಾನಿ ಉಂಟು ಮಾಡುವಂಥ, ಭಯ ಉಂಟು ಮಾಡುವಂಥ ಈ ಒಂದು ವಾತಾವರಣದಲ್ಲಿ ಆನೆ ಕಂದಕ, ಆನೆ ಬೇಲಿ ಮತ್ತು ಸೂಕ್ತ ಅರಣ್ಯ ರಕ್ಷಕರ ನೇಮಕ ಮಾಡದೆ ಇವತ್ತು ಆನೆ ನಿರಂತರವಾಗಿ ಯಾವಾಗ ಸುಳ್ಯ ತಾಲೂಕು, ಕಡಬ ತಾಲೂಕಿಗೆ ಬರ್ತಾ ಇತ್ತೋ, ಇವತ್ತು ಪ್ರಥಮ ಬಾರಿಗೆ ಸ್ವಾತಂತ್ರ್ಯ ಬಂದು 50 ವರ್ಷದ ನಂತರ ಅಂತ ನಾನು ಕಾಣ್ತಾ ಇದೆ, ಪುತ್ತೂರಿನ ಈ ಕೆಯ್ಯೂರು ಭಾಗಕ್ಕೆ ಬಂದಿದೆ. ನಾನು ಹೇಳುವಂಥದ್ದು, ಕರ್ನಾಟಕ ಸರ್ಕಾರ ತಕ್ಷಣ ಈ ಒಂದು ಭಾಗಕ್ಕೆ ಬರುವಂಥ ಆನೆಗಳನ್ನು ಕಾಡಿಗೆ ಬಿಡುವಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಅದು ಊರಿಗೆ ಬರದ ಹಾಗೆ ಮುಂಜಾಗ್ರತಾ ಕ್ರಮವನ್ನು ತಗೊಳ್ಬೇಕು. ಅದರ ಜೊತೆಯಲ್ಲಿ ಆ ಆನೆ ಕಂದಕ ಮತ್ತು ಸೋಲಾರ್ ಬೇಲಿಗಳನ್ನು ಇವತ್ತು ಇಲ್ಲಿ ಇರುವಂಥ ರಕ್ಷಿತಾರಣ್ಯಗಳಿಗೆ ಮಾಡಿ ಯಾವುದೇ ಕಾಡು ಪ್ರಾಣಿಗಳು ಮತ್ತೆ ನಾಡಿಗೆ ಬರದ ಹಾಗೆ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಈ ಭಾಗದಲ್ಲಿ ಒಂದಷ್ಟು ಅರಣ್ಯ ರಕ್ಷಕರು, ಬೇರೆ ಬೇರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಅವರು ಗಸ್ತು ತಿರುಗುವಂಥ ಕೆಲಸವನ್ನು ಮಾಡಬೇಕು. ನಾನು ಇವತ್ತು ನೋಡ್ತಾ ಇದ್ದೇನೆ, ಇಲ್ಲಿ 2-3 ಜನ ಅರಣ್ಯ ರಕ್ಷಕರು ಇದ್ದಾರೆ. ಪಾಪ ಅವರಲ್ಲಿ ಯಾವುದೇ ಅಸ್ತ್ರಗಳಿಲ್ಲ. ಆನೆ ಬಂದರೆ ಬಹುಶಃ ಇವರು ಓಡುವಂಥ ಪರಿಸ್ಥಿತಿ, ಊರಿನ ನಾಗರಿಕರು ಭಯಭೀತರಾಗುವಂಥ ಒಂದು ಪರಿಸ್ಥಿತಿ ಈ ಭಾಗದಲ್ಲಿದೆ. ಯಾವುದೇ ಅಧಿಕಾರಿಗಳು ಕೂಡ ಈ ಭಾಗದಲ್ಲಿ ಸುಳಿಯದೆ ಇವತ್ತೊಂದಷ್ಟು ಬೇಜವಾಬ್ದಾರಿತನವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟು ಮುಂದಿನ ದಿನಗಳಲ್ಲಿ ಕೃಷಿಕರು ನೆಮ್ಮದಿಯ ಜೀವನ ಮಾಡಲಿಕ್ಕೆ, ಯಾವುದೇ ಕೃಷಿ ಹಾನಿಯಾಗದ ಹಾಗೆ ಇವತ್ತು ಸರ್ಕಾರ, ಅರಣ್ಯ ಇಲಾಖೆ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು, ರಕ್ಷಣೆಯನ್ನು ಮಾಡಬೇಕು. ಇವತ್ತು ಯಾವ ಕೃಷಿಕರಿಗೆ ಇವತ್ತು ಕೃಷಿ ಹಾನಿಯಾಗಿದೋ ಅದಕ್ಕೆ ಸೂಕ್ತ ಪರಿಹಾರವನ್ನು ನೀಡುವಂಥ ಕೆಲಸ ಮಾಡಬೇಕು. ಈ ಭಾಗದ ಎಲ್ಲ ರೈತಾಪಿ ವರ್ಗದವರು ಈ ಪರಿಹಾರ ಮತ್ತು ಆನೆಗೆ ಸೂಕ್ತವಾದಂಥ ಏನು ಬೇಲಿ ರಚನೆ ಮತ್ತು ಮುಂದಿನ ದಿನಗಳಲ್ಲಿ ಆನೆ ಬಂದು ಹಾನಿಯಾದರೆ ಖಂಡಿತ ಆ ಕೃಷಿಕರ ಪರವಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ಖಂಡಿತ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಆನೆ ಪುತ್ತೂರು ತಾಲೂಕಿಗೆ ಪ್ರವೇಶ ಆದರೆ ಅರಣ್ಯ ಇಲಾಖೆ ಎದುರು ಭಾರತೀಯ ಜನತಾ ಪಾರ್ಟಿ ಕೃಷಿಕರ ಪರವಾಗಿ ಹೋರಾಟವನ್ನು ಮಾಡಲಿಕ್ಕೂ ಬದ್ಧವಾಗಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ.